ಗೂಗಲಲ್ಲಿ ನೀವು ಚೆಕ್ ಮಾಡಿದ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ರೆಸಿಪಿ ಯಾವುದು ಅಂತ ನೋಡಿದಾಗ ಪಿಜ್ಜಾ ಅಂತ ಬರುತ್ತೆ. ಗೂಗಲಲ್ಲಿ ಮಾತ್ರ ಅಲ್ಲ, ಯಾವುದೇ ಮನೆಯಲ್ಲಿ ಯಾವ ಮಕ್ಕಳನ್ನ ಕೇಳಿದ್ರು pizza is their favourite food ಅಂತ ಹೇಳಿ ಹೇಳ್ತಾರೆ. ಮಕ್ಕಳಿಗೆ ಮಾತ್ರ ಅಂತನೂ ಅಲ್ಲ, ದೊಡ್ಡವರಿಗೂ ಸಹ ಇಷ್ಟ ಆಗುತ್ತೆ. ಆದರೆ ಎಲ್ಲ ತಾಯಂದಿರಿಗೂ ಇರುವಂಥ ಒಂದು ನೋವೇನು ಅಂತಂದರೆ, ನನ್ನ ಮಗುಗೆ ನಾನೇ ಅನ್ಹೆಲ್ದಿ ಫುಡ್ನ ಕೊಡ್ತಾ ಇದ್ದೀನಲ್ಲ ಅಂತ. ಹಾಗಾಗಿ ನಾನಿವತ್ತು ಮನೆಯಲ್ಲೇ ದೋಸೆ ಹಿಟ್ಟಿಂದ ಪಿಜ್ಜಾ ಹೇಗೆ ಮಾಡೋದು, ಹಾಗೆ ಅದಕ್ಕೆ ಬೇಕಾಗಿರುವಂಥ ಸಾಸನ್ನು ಸಹ ಹೇಗೆ ಮನೆಯಲ್ಲಿ ಮಾಡೋದು ಅಂತ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನಿಲ್ಲಿ ದೋಸೆ ಹಿಟ್ಟನ್ನು ತವಾ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಬೇಕಾಗಿರುವಂಥ ತರಕಾರಿಗಳನ್ನು ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಕ್ಯಾರೆಟ್, ಅದಾದ ನಂತರ ಸ್ವೀಟ್ ಕಾರ್ನ್. ಸ್ವೀಟ್ ಕಾರ್ನ್ನ ನೀವು ಬೇಯಿಸ್ಬಿಟ್ಟು ಹಾಕೋಬೋದು ಅಥವಾ ಹಾಗೇನೂ ಸಹ ಹಾಕೋಬೋದು. ಸ್ಟೀಮಲ್ಲಿ ತುಂಬಾ ಚೆನ್ನಾಗಿ ಬೆಂದೋಗುತ್ತೆ. ನಂತರ ಕ್ಯಾಪ್ಸಿಕಮ್ ಬೇಕಾಗಿರುವಂಥ ಆಕಾರಕ್ಕೆ ನೀವು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಏನಾಗುತ್ತೆ, ಮಕ್ಕಳಿಗೆ ಅದನ್ನ ಎತ್ತಿ ಸೈಡಲ್ಲಿ ಇಡುವಂಥ ಚಾನ್ಸೇ ಇರೋದಿಲ್ಲ ಅಂತ. ನಂತರ ಇಲ್ಲಿ ಚೀಸ್ ಸ್ಲೈಸ್ನ ಹಾಕ್ಕೊಂಡಿದ್ದೀನಿ. ನೀವು ಮೊಸರೆಲ್ಲ ಚೀಸ್ ಸಹ ಹಾಕೋಬಹುದು, ನಿಮ್ಮ ಅನುಕೂಲ, ಯಾವ್ದು ಬೇಕಾದರೂ ನೀವು ನೋಡಿಕೊಂಡು ಹಾಕೋಬಹುದು. ಈಗ ಇಲ್ಲಿ ಖಾರಕ್ಕೆ ನಾನು ಚಿಲ್ಲಿ ಫ್ಲೇಕ್ಸನ್ನು ಬಳಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಆರಿಗ್ಯಾನೋ ಟೇಸ್ಟ್ಗೆ ಮತ್ತು ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿ ಕೊಡುತ್ತೆ ಆರಿಗ್ಯಾನೋವನ್ನು ಸೇರಿಸ್ಕೊಳ್ಳೋದ್ರಿಂದ. ಸೊ ಇದನ್ನು ಸಹ ಸೇರಿಸ್ಕೊಂಡಿದ್ದೀನಿ ನಾನು. ನಂತರ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಕೆಳಗಡೆ ಎಲ್ಲ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ ಮತ್ತು ಮೇಲಿಂದ ತುಂಬ ಚೆನ್ನಾಗಿ ಸ್ಟೀಮಲ್ಲಿ ಬೇಯುತ್ತೆ. ಒಂದು ಸ್ವಲ್ಪ ಹೊತ್ತು ಆಗಿದ ನಂತರ ಈ ರೀತಿ ಮುಚ್ಚಳನ ತೆಗೆದ್ಬಿಟ್ಟು ದೋಸೆ ಮಗ್ಚೋದಿರುತ್ತಲ್ಲ, ಅದರಲ್ಲಿ ಸಡಿಲ ಮಾಡ್ಕೊಳ್ಬೇಕಾಗತ್ತೆ. ತಡ ಏನಾದರೂ ಅಂಟ್ಕೊಂಡ್ಬಿಟ್ಟಿದ್ಯಾ ಅಂತ ಒಂದು ಸತಿ ಚೆಕ್ ಮಾಡಿಕೊಂಡು ಮತ್ತೆ ನಾವು ಮುಚ್ಚಳನ ಕ್ಲೋಸ್ ಮಾಡಿ ಇಡಬೇಕಾಗತ್ತೆ. ಇದಿಷ್ಟೇ ಸಿಂಪಲ್ಲಾಗಿ ಒಂದು ಪಿಜ್ಜಾ ರೆಡಿ ಆಗುತ್ತೆ. ಈಗ ಮೇನಾಗಿ ನಮಗೆ ಸಾಸ್ ಬೇಕಾಗತ್ತಲ್ಲ, ಸೊ ಸಾಸ್ ಮಾಡ್ಕೊಳ್ಳೋದಕ್ಕೆ ನಾನು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಲವಂಗ, ಹಾಗೆ ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದೆಲ್ಲ ತುಂಬ ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಯಾವುದಾದ್ರೂ ಒಂದೆರಡು ಐಟಮ್ ಅಂದರೆ ಬೆಳ್ಳುಳ್ಳಿ ಯೂಸ್ ಮಾಡಲ್ಲ, ಈರುಳ್ಳಿ ಯೂಸ್ ಮಾಡಲ್ಲ ಅಂತನ್ನೋರು ಸ್ಕಿಪ್ ಸಹ ಮಾಡ್ಕೋಬಹುದು. ಈರುಳ್ಳಿ ಒಂದು ಅರ್ಧ, ಚಿಕ್ಕ ಈರುಳ್ಳಿನಲ್ಲಿ ಅರ್ಧ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಟೊಮೆಟೊನ ತೊಗೊಂಡಿದ್ದೀನಿ. ಟೊಮೆಟೊ ನಾನಿಲ್ಲಿ ಒಂದು ಎಂಟುನೂರು ಗ್ರಾಮಷ್ಟು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ತೊಗೊಳ್ಬೇಕಾದ್ರೆ ಏನು ಗಮನದಲ್ಲಿ ಇಟ್ಕೊಳ್ಬೇಕು ಅಂದರೆ, ಒಂದು ಆ್ಯಪಲ್ ಟೊಮೆಟೊ ಅಂತ ಬರುತ್ತಲ್ವ, ಅದನ್ನೇ ತೊಗೊಳ್ಬೇಕು. ಹಾಗೆ ಕಲರ್ ಅಂತೂ ತುಂಬ ಬ್ರೈಟ್ ರೆಡ್ ಆಗಿರಬೇಕು, ಯೆಲ್ಲೋ ಕಲರ್ ಇರೋದು ಅಥವಾ ಗ್ರೀನ್ ಕಲರ್ ಇರೋದು ಅಂಥ ಟೊಮೆಟೊನ ಬಳಸ್ಕೊಳ್ಬೇಡಿ. ಹಾಗೆ ಇಲ್ಲಿ ನಾನು ಒಂದು ಅರ್ಧ ಬೀಟ್ರೂಟನ್ನು ಸಹ ಕಟ್ ಮಾಡಿ ತೊಗೊಂಡಿದ್ದೀನಿ. ಬೀಟ್ರೂಟ್ ಹಾಕೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಇದು ನ್ಯಾಚುರಲ್ ಆಗಿ ಸಹ ಒಳ್ಳೆ ಕಲರನ್ನು ಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನೇ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಆರ್ಟಿಫಿಷಿಯಲ್ ಕಲರ್ ಸಹ ಸೇರಿಸ್ಕೊಳ್ಬೋದು, ಆದರೆ ನಾನು ಅದನ್ನು ರೆಕಮೆಂಡ್ ಮಾಡೋದಿಲ್ಲ. ಸೊ ಇದೆಲ್ಲ ಸೇರಿಸಿದ ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸಹ ಸೇರಿಸ್ಬಿಟ್ಟು ಕಾಲು ಕಪ್ಪಿನಷ್ಟು ಬೆಲ್ಲ ಪುಡಿ ಮಾಡಿಟ್ಕೊಂಡಿರುವಂಥ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಬದಲಾಗಿ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀವಿ. ಮತ್ತು ಒಂದು ಹನ್ನೆರಡರಿಂದ ಹದಿಮೂರಷ್ಟು ಅಥವಾ ಹದಿನೈದರಷ್ಟು ಅಂತ ಅಂದ್ಕೊಳ್ಳಿ ಕಾಳು ಮೆಣಸನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸಿದ ನಂತರ ಒಂದೇ ಒಂದು ಹನಿ ನೀರನ್ನು ಸಹ ಹಾಕ್ಕೊಳ್ತೀರಾ. ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಎರಡು ಕೂಗನ್ನು ಬರೆಸ್ಕೊಳ್ಬೇಕಾಗತ್ತೆ.
ಎರಡು ಕೂಗು ಬಂದು ಆರಿದ ನಂತರ ನಾನಿವಾಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ನೀರನ್ನು ಬಿಟ್ಟಿದೆ ಅಂತ. ನಾವು ಒಂದೇ ಒಂದು ಹನಿ ಸಹ ನೀರನ್ನು ಸೇರಿಸಿರಲಿಲ್ಲ. ಎಷ್ಟು ಚೆನ್ನಾಗಿ ನೀರಿದು ಬಿಟ್ಟಿದೆ. ಟೊಮೆಟೊ ಎಲ್ಲ ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾಗಿದ ನಂತರ ನಾವು ಇದನ್ನು ಒಂದು ಪ್ಯೂರಿ ಮಾಡ್ಕೊಳ್ಬೇಕಾಗತ್ತೆ. ನಾನಿವಾಗ ಇದನ್ನು ಈಗಲೇ ಮಿಕ್ಸಿ ಜಾರಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಆದರೆ ತಣ್ಣಗಾಗಿದ ನಂತರನೇ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಬಿಸಿ ಇರಬೇಕಾದ್ರೆ ರುಬ್ಬಕ್ಕೆ ಹೋಗಬೇಡಿ, ಎಲ್ಲ ಸಿಡಿದು ಬಿಡುತ್ತೆ. ನೋಡ್ತಾ ಇರ್ಬೋದು, ಟೊಮೆಟೊ ನೀರೇನು ಬಿಟ್ಟಿದೆಯಲ್ಲ ಅದರಲ್ಲಿನೇ ಕಲರ್ ತುಂಬ ಚೆನ್ನಾಗಿ ಕಲರ್ ಬಿಟ್ಟಿರೋದೂ ಗೊತ್ತಾಗುತ್ತೆ. ಅದು ಬೀಟ್ರೂಟಿನ ಕಲರು ಮತ್ತು ಟೊಮೆಟೊ ಕಲರ್, ಹಾಗೆ ಬ್ಯಾಡಗೆ ಮೆಣಸಿನ್ಕಾಯಿನ ಕಲರು ಸಹ ಬಿಟ್ಟಿರುತ್ತೆ. ಟೇಸ್ಟೂ ಅಷ್ಟೇ ತುಂಬಾ ಚೆನ್ನಾಗಾಗತ್ತೆ ಇದು. ತಣ್ಣಗಾಗಿದ ನಂತರ ರುಬ್ಕೊಂಬಂದು ತೋರಿಸ್ತೀನಿ ಹೇಗಾಗಿದೆ ಅಂತ. ಈಗ ನಾನು ಅದೇ ಕುಕ್ಕರ್ ಪಾತ್ರೆಯಲ್ಲಿನೇ ನಾನು ರುಬ್ಕೊಂಡಿರುವಂಥ ಪ್ಯೂರಿನ ಫಿಲ್ಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಫಿಲ್ಟ್ ಯಾಕೆ ಮಾಡ್ಕೊಳ್ಬೇಕು ಅಂತಂದರೆ ಟೊಮೆಟೊನಲ್ಲಿರುವಂಥ ಬೀಜ ಇರ್ಬೋದು ಅಥವಾ ಅದರದ್ದು ಚರ್ಮ ಇರ್ಬೋದು, ಆ ಸ್ಕಿನ್ ಮತ್ತು ಸೀಡ್ ಎಲ್ಲನೂ ನಾವು ರಿಮೂವ್ ಮಾಡಲೇಬೇಕಾಗತ್ತೆ. ಆಗಲೇ ಅದು ಸಾಸ್ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರೋದು. ಈ ರೀತಿಯಲ್ಲಿ ಫಿಲ್ಟ್ ಮಾಡಿಕೊಂಡು ಅದನ್ನು ಮತ್ತೆ ನಾವು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಚೆನ್ನಾಗಿ ಕುದಿಬೇಕು ಇದು. ಇದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಫುಲ್ ಡ್ರೈ ಆಗಬೇಕು, ಆಗಲೇ ಇದು ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬಂದು ಪೂರ್ತಿ ಟೊಮೆಟೊದು ಸ್ಕಿನ್ ಮತ್ತು ಸೀಡ್. ಸೊ ಇದೆಲ್ಲ ಸೆಪ್ರೇಟ್ ಮಾಡ್ಕೊಂಡಿದ ನಂತರ ನಾವು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಪ್ಯೂರಿ ಮಾಡಿದ ನಂತರ ನಾನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಲ್ಲ, ಈಗಲೇ ಘಮ ಎಷ್ಟು ಚೆನ್ನಾಗಿದೆ ಅಂತಂದರೆ ಈಗಲೇ ಇದು ಸಾಸ್ ಥರ ಹಾಕ್ಕೊಂಡು ತಿನ್ನೋದು ತಿನ್ನಬೇಕು ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಆದರೆ ಇದನ್ನು ನಾವು ಪ್ರಿಸರ್ವ್ ಮಾಡಲೇಬೇಕಾಗತ್ತೆ. ಹಾಗಾಗಿ ನಾನು ಕಾಲು ಕಪ್ಪಿನಷ್ಟು ವಿನೆಗರ್ನ ಸೇರಿಸ್ಕೊಳ್ತಾ ಇದ್ದೀನಿ. ವಿನೆಗರ್ ಇಲ್ಲ ಅಂತಂದರೆ ಲೆಮನ್ ಜ್ಯೂಸನ್ನು ಸಹ ಸೇರಿಸ್ಕೊಳ್ಬೋದು. ಆದರೆ ವಿನೆಗರ್ ಹಾಕೋದ್ರಿಂದ ನಿಮಗೆ ನ್ಯಾಚುರಲ್ ಆಗಿಯೇ ಅದು ಪ್ರಿಸರ್ವ್ ಮಾಡುತ್ತೆ. It is a good thing. ಪ್ರ ವಿನಿಗರ್ನ ಸೇರಿಸಲೇಬಾರ್ದು ಅಂತ ಏನಿಲ್ಲ. ಸೊ ವಿನಿಗರ್ನ ನಾವು ಬಳಸ್ಬೋದು. ಈಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಆಗಾಗ ನೀವು ನೋಡ್ತಾ ಇರಬೇಕಾಗತ್ತೆ, ಮತ್ತು ಕೈ ಆಡಿಸ್ತಾ ಇರಬೇಕಾಗತ್ತೆ. ಏನಾದರೂ ನೀವು ಕೈ ಆಡಿಸ್ದಿರೋ ಬಿಟ್ರಿ ಅಂತಂದರೆ ಏನಾಗುತ್ತೆ ಗೊತ್ತಾ? ನೋಡಿ, ಇದೇ ಆಗೋದು. ಸ್ಲ್ಯಾಬ್ ಮೇಲೆ ಇರ್ಬೋದು ಅಥವಾ ಸ್ಟವ್ ಮೇಲೆ, ಗೋಡೆ ಮೇಲೆ, ಎಲ್ಲ ಕಡೆನೂ ಎರಚೋಗುತ್ತೆ. ಆ ಪಾತ್ರೆ ಪಕ್ಕದಲ್ಲಿ ಏನಿಟ್ಟಿರ್ತೀರ ಅದು ಯಾವುದೂ ನೀಟಾಗಿರೋದಿಲ್ಲ. ಅದೆಲ್ಲ ಆಗಬಾರ್ದು ಅಂತಂದರೆ ಕೈ ಆಡಿಸ್ತಾ ಇರಬೇಕಾಗತ್ತೆ. ಸ್ವಲ್ಪ ಎಫರ್ಟ್ ಅಷ್ಟೇ, ತುಂಬ ಹೊತ್ತೇನಿರೋದಿಲ್ಲ. ಹೀಗೆ ಚೆನ್ನಾಗಿ ಇದು ಕುದಿಯೋದಕ್ಕೆ ಬಿಟ್ಟು ಇದು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ನಾವು ಕನ್ಸಿಸ್ಟೆನ್ಸಿ ನಾನು ತೋರಿಸ್ತೀನಿ ಯಾವ ರೀತಿಯಲ್ಲಿ ಬರಬೇಕಂತ. ಈಗ ಇದು ತೆಳುವಾಗಿದೆ, ಸ್ವಲ್ಪ ಇದು ಗಟ್ಟಿಯಾಗಬೇಕು.
ಈ ರೀತಿಯಲ್ಲಿ ನೀವು ಟೊಮೆಟೊ ಸಾಸನ್ನು ಅಥವಾ ಕೆಚಪನ್ನು ನೀವು ಮಾಡ್ಕೊಳ್ಳೋದ್ರಿಂದ ಧಾರಾಳವಾಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಹೆಲ್ದಿಯಾಗಿರುವಂಥ ರೆಸಿಪಿನ ನೀವು ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ಟಿದ್ದೀರಾ ಅಂತ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಿಮಗಿರುತ್ತೆ. ಹಾಗೆ ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಈಗ ಚೆನ್ನಾಗಿ ಕುದ್ದಿ ಇದು ತಣ್ಣಗಾಗಿದ ನಂತರ ನಾನು ಇದನ್ನು ಸ್ಟೋರ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಬಿಸಿ ಇರಬೇಕಾದ್ರೇ ಬಾಟಲಿಗೆ ಹಾಕೋಕ್ಕೆ ಹೋಗಬೇಡಿ. ಬಾಟಲೂ ಸಹ ನೀಟಾಗಿ ಕ್ಲೀನಾಗಿರಬೇಕಾಗತ್ತೆ. ಆಗ ಮಾತ್ರ ನೀವು ಇದನ್ನು ತುಂಬ ದಿನ ನೀ ಸ್ಟೋರ್ ಮಾಡಿ ಇಡ್ಬೋದು. ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ಬರೀ ಕನ್ಸಿಸ್ಟೆನ್ಸಿ ಅಲ್ಲ, ಟೇಸ್ಟೂ ಸಹ ನಿಜವಾಗ್ಲೂ ಇದು ಸ್ಟೋರ್ ಬಾಟ್ ಅಥವಾ ಅಂಗಡಿಯಿಂದ ತಂದಿರುವಂಥ ಸಾಸ್ ಅಂತಲೇ ಅಂದ್ಕೊಳ್ಬೋದು. ಹೇಳ್ತೀರಾ ನೀವೇನಾದರೂ ಯಾರಿಗಾದ್ರೂ ಗೆಸ್ಟ್ ಬಂದವರಿಗೆ ಸರ್ವ್ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ಮನೇಲಿ ಮಾಡಿರೋದು ಅಂತ ಅನ್ನೋದ್ರೆ ನಂಬೋದೇ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಈಗ ಇನ್ನೊಂದು ನಾನು ಪಿಜ್ಜಾನ ಮಾಡ್ತಾಯಿದ್ದೀನಿ. ಸೇಮ್ ಅದೇ ವೆಜಿಟೇಬಲ್ಸ್ ಜೊತೆಯಲ್ಲಿ ಸ್ವಲ್ಪ ಮಶ್ರೂಮನ್ನು ಸಹ ಹಾಕ್ಕೊಂಡಿದ್ದೀನಿ. ನಂತರ ನಾನು ಇದ್ರ ಮೇಲೆ ಟೊಮೆಟೊ ಸಾಸ್ ಇವಾಗ ಏನು ರೆಡಿ ಆಗ್ತಾ ಇತ್ತಲ್ಲ ಅದನ್ನೇ ಸಹ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳಿದೆ ನೋಡಿ ಏನೇನೆಲ್ಲ ಪಚಿತಿ ಆಗುತ್ತೆ ಅಂತ, ಹಾಗಾಗಿ ಕ್ಲೀನ್ ಮಾಡ್ಕೊಂಡಿದ್ದೂ ಇಷ್ಟು ಪಚಿತಿ ಆಗ್ತಾ ಇರುತ್ತೆ. ಸೊ ಇದೊಂಚೂರು ನೀವು ನೋಡಿಕೊಂಡ್ರೆ ನಿಜವಾಗ್ಲೂ ಮನೆಯಲ್ಲಿ ಹೆಲ್ದಿಯಾಗಿ ಪಿಜ್ಜಾ ಇರ್ಬೋದು ಅಥವಾ ಟೊಮೆಟೊ ಸಾಸ್ ಇರ್ಬೋದು, ಧಾರಾಳವಾಗಿ ನೀವು ನಿಮ್ಮ ಮಕ್ಕಳಿಗೆ ಮತ್ತು ಫ್ಯಾಮಿಲಿ ಮೆಂಬರ್ಸಿಗೆ ಸರ್ವ್ ಮಾಡ್ಬೋದು. ಟೊಮೆಟೊ ಸಾಸನ್ನು ಸಹ ಸ್ಪ್ರೆಡ್ ಮಾಡ್ಕೊಂಡಿದ್ದ ನಂತರ ನಾನು ಇಲ್ಲಿ ಮತ್ತು ಚೀಸ್ ಸ್ಲೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ಚೀಸ್ ಹಾಕ್ಕೊಳ್ಳೋದ್ರಿಂದ ಒಂದು ಆ ಟೆಕ್ಸ್ಚರೆಲ್ಲ ಚೆನ್ನಾಗಿ ಅನಿಸುತ್ತೆ ನೀವು ತಿನ್ನಬೇಕಾದ್ರೆ, ಚೀಸಿ ಚೀಸಿ ಫ್ಲೇವರ್ ಆಗಿ ಚೆನ್ನಾಗಿರುತ್ತೆ. ಮೇಲಿಂದ ಸ್ವಲ್ಪ ಆರಿಗ್ಯಾನೋ ಹಾಗೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಪಿಜ್ಜಾ ತಿಂತಾ ಇದ್ದೀವಿ ಅಂತನ್ನೋ ಫೀಲಿಂಗ್ ಬರಬೇಕಲ್ಲ, ಸೊ ಹಾಗಾಗಿ ಇದನ್ನು ಸ್ಕಿಪ್ ಮಾಡ್ಕೊಳ್ಬೇಡಿ. ಈಗಂತೂ ಟೊಮೆಟೊ ರೇಟ್ ಕಮ್ಮಿ ಆಗಿದೆ. ಸೊ ನಿಮಗೆ ಒಳ್ಳೆ ಕಲರ್ ಇರುವಂಥ ಟೊಮೆಟೊ ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಿರುವಂಥ ಫ್ಯಾಮಿಲಿ ಮೆಂಬರ್ಸ್ ಅವ್ರಿಗೆ ಅಥವಾ ನಿಮ್ಮ ರಿಲೇಟಿವ್ಸ್ ಯಾರು ಇರ್ತಾರೋ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಅನ್ಹೆಲ್ದಿ ಇರುವಂಥ ಫುಡ್ನ ತಿನ್ನೋದಕ್ಕಿಂತ ನಾವೇ ನಮ್ಮ ಕೈಯಾರೆ ಮಾಡಿರುವಂಥ ಹೆಲ್ದಿ ಫುಡ್ಡನ್ನು ಸರ್ವ್ ಮಾಡೋದು ಎಷ್ಟು ಒಳ್ಳೆಯದಲ್ವಾ. ಸೊ ಶೇರ್ ಮಾಡ್ತೀರಲ್ಲ. ಹಾಗೆ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.